ನೀವು ಇನ್ನೊಬ್ರಿಗೆ ಮರ್ಯಾದೆ ಕೊಟ್ರೆ ಅವ್ರು ನಿಮಗ್ ಮರ್ಯಾದೆ ಕೊಡ್ತಾರೆ. ಮೊಬೈಲ್ ಇಲ್ಲ, ವಾಕಿ ಟಾಕಿ ಇಲ್ಲ, but everything perfect. April May ಇದಲ್ಲಿ ಊಟಿಗೆ ಹೋಗ್ತಾ ಇದ್ರು.
ಓಕೆ.
ಅಲ್ಲಿ ಒಂದ್ ಪ್ಯಾಲೇಸ್ ಇತ್ತು, ಅಲ್ಲಿ ಹೋಗಿ ಬಹಳ ಎಂಜಾಯ್ ಮಾಡ್ತಾ ಇದ್ರು.
ಹ್ಮ್.
ನಮ್ ಬ್ರದರ್ ಇದ್ರಲ್ಲ ಶ್ರೀಕಂಠ ನರಸಿಂಹರಾಜ್ ಒಡೆಯರ್, ಅವಾಗ ಅವ್ರು ಇರುವವರೆಗೂ ನಾವ್ ಎಲ್ಲಾ Dasara ನು ಒಂದು ಮಿಸ್ ಮಾಡ್ಕೊಳ್ದೆ ಹೋಗ್ತಾ ಇದ್ವು.
ಹೋದು
ಆಮೇಲೆ ಚೇಂಜಸ್ ಇನ್ ಲೈಫ್ ಅಂದ್ರೆ ಅವ್ರು ಸ್ವಲ್ಪ ಅಡಾಪ್ಶನ್ ಆಯ್ತು,ಬೇರೆಯವ್ರು ಬಂದ್ರು, ಸೊ ಚೇಂಜ್ ಆಗೇ ಆಗತ್ತಲ್ಲ, ರಿಲೇಶನ್ಶಿಪ್ಸ್ ಆಲ್ಸೋ ಚೇಂಜ್.
ನೀವು ಓದುವಾಗ ನೀವ್ ಹೇಳಿದ್ರಿ ಈಗ ಓದ್ಬೇಕು ಅಂದ್ಕೊಂಡ್ರಿ, ತಂದೆಯವ್ರಿಗೆ ಹುಷಾರಿರ್ಲಿಲ್ಲ, ಮದ್ವೆ ಆಗ್ಬಿಟ್ರಿ ಅಂತ. ಬಟ್ ಹೆಂಗ್ ಅಂದ್ರೆ ನಿಮ್ ತಂದೆಯವ್ರು ಯಾವ ತರದ ಸ್ವಾತಂತ್ರ್ಯ ನಿಮಗ್ ಕೊಟ್ಟಿದ್ರು? ಸ್ಟ್ರಿಕ್ಟ್ ಅನ್ನೋದು ಹೌದು, ಸ್ವಾತಂತ್ರ್ಯ ಅನ್ನೋದೇ ಬೇರೆಯದಾಗಿ ಕಾಣುತ್ತೆ.
ಸ್ಟ್ರಿಕ್ಟ್ ಅಂದ್ರೆ ಸಿ ಏನು ಅಂದ್ರೆ ಸ್ವಲ್ಪ ಡಿಸಿಪ್ಲಿನ್ ಇತ್ತು ನಮ್ಗೆಲ್ಲ. ಏನು ದೊಡ್ಡವರು ಚಿಕ್ಕವರು ವಿಶ್ ಮಾಡ್ಬೇಕು, ಶೋ ರೆಸ್ಪೆಕ್ಟು. ಅದ್ ಸಿ ಅದೊಂದು ಬಹಳ ಇಂಪಾರ್ಟೆಂಟ್ ನಮ್ ಚಿಕ್ಕಂದಿಂದ ಹೇಳೋರು.
ಫಾರ್ ದೊಡ್ಡವ್ರಿಗೆ ಎದ್ ನಿಂತ್ಕೊಂಡು ವಿಶ್ ಮಾಡಿ ಅಂತ ಹೇಳೋರು.
ಈಗ ಯಾರು ಬಂದ್ರು ಸ್ವಲ್ಪ ನೀವು ಯಾರೇ ಆಗ್ಲಿ ರಿಸ್ಪೆಕ್ಟ್ ತೋರ್ಸ್ಬೇಕಾಗಿತ್ತು. You have to show respect to people, then only. ನಮ್ಮ ಫಾದರ್ದು ಒಂದು ಸೇಯಿಂಗ್ ಅದೇ, you earn respect only through getting showing respect to others. People will always respect. ನೀವು ಇನ್ನೊಬ್ರಿಗೆ ಮರ್ಯಾದೆ ಕೊಟ್ರೆ ಅವ್ರು ನಿಮಗ್ ಮರ್ಯಾದೆ ಕೊಡ್ತಾರೆ. ಮರ್ಯಾದೆ ಕೊಡದೆ ಮಾತಾಡೋದು ಅದು ಆ ಥರ ಎಲ್ಲ ನಮ್ಗೆ ಇದಿರ್ಲಿಲ್ಲ. ಯಾವಾಗ್ಲೂ ಮಾತಾಡಿದ್ರೆ ಚೆನ್ನಾಗಿ ಮಾತಾಡ್ಬೇಕು.
ಇನ್ನು ಹೊರಗಡೆ ಅಂದ್ರೆ ಈಗ ಪ್ರವಾಸ ಅಂತ ಏನಾದ್ರು ಹೋಗಿದ್ದಂತ ಎಕ್ಸಾಂಪಲ್ಸ್ ಇದೆಯಾ ಆ ಟೈಮಲ್ಲಿ?
ಆ ಪ್ರವಾಸ ಬಹಳ ಹೋಗ್ತಾ ಇದ್ವು ನಾವು. ಟೂರ್
ಓಕೆ, ಅಂದ್ರೆ ತಂದೆಯವ್ರ ಜೊತೆನೆ ಹೋಗ್ತಾ ಇದ್ರು?
ಹಾ, ಅವರೇ ಕರ್ಕೊಂಡು ಹೋಗ್ತಾ ಇದ್ರು.
ತಂದೆ ಜೊತೆಗೆ ಹೋಗ್ತಾ ಇದ್ವು ಎಲ್ಲ ನಾರ್ತ್ ಇಂಡಿಯಾ ಅಲ್ಲೆಲ್ಲ ಟ್ರೈನಲ್ಲಿ. ಅವಾಗೆಲ್ಲ ಪ್ಲೇನ್ ಇರ್ಲಿಲ್ಲ, I mean plane ಇತ್ತು, ಬಟ್ ಮೋಸ್ಟ್ಲಿ ನಾವು ಅಷ್ಟು ದೊಡ್ಡ ಎಂಟೂರೇಜ್ ಇತ್ತಲ್ಲ, ಎಲ್ಲ ಟ್ರೈನ್ ಮೇಲೆ ಹೋಗ್ತಾ ಇದ್ವು.
ಪ್ಲೇನ್ ಮೇಲೆ ಟ್ರೈನ್
ಸಲೂನ್ಸ್ ಅಂತ ಇರ್ತಾ ಇತ್ತು. ಮೈಸೂರ್ಲು ಈಗ ಎಕ್ಸಿಬಿಷನ್ ಇದೆ ಅಂತೆ, ಸಲೂನ್ ಎಕ್ಸಿಬಿಷನ್ ಇತ್ತಂತೆ, ಗೊತ್ತಿಲ್ಲ ಇನ್ನೂ ಇದೆಯಾ ಏನೋ ಅಂತ.
ಇನ್ನೂ ಇದೆ ಕಾಂಕ್ಷ, ಇನ್ನೂ ಇದೆ.
ಇನ್ನೂ ಇದೆಯಾ? ಆ ಸಲೂನ್ಸ್ಲಿ ನಾವೆಲ್ಲ ಟ್ರಾವೆಲ್ ಮಾಡ್ತಾ ಇದ್ವು, ನಾವು, ನಮ್ಮ ಮದರು, ನಮ್ಮ ಗ್ರ್ಯಾಂಡ್ ಮದರು, ಸ್ಟಾಫು ಎಲ್ಲ.
ಅಂದ್ರೆ ರಜೆ ಬಂದಾಗ ಸ್ಕೂಲ್ಗೆ ಕಾಲೇಜ್ಗೆ ರಜಾ ಇದ್ದಾಗೆಲ್ಲ?
ರಜಾ ಬಂದಾಗ ಇಲ್ಲ ಇಲ್ಲ ಸ್ಕೂಲಿಗೆ ರಜಾ ಬಂದಾಗ ಮಾತ್ರ.
ಓಕೆ
ಯಾ ಸ್ಕೂಲೆಲ್ಲ ಮಿಸ್ ಮಾಡ್ತಾ ಇರ್ಲಿಲ್ಲ ಅದೆಲ್ಲ.
ಓಕೆ ಓಕೆ.
ಅಂಡ್ ಸಮ್ಮರ್ ಹಾಲಿಡೇಸ್ ಬರ್ತಾ ಇತ್ತಲ್ಲ,
ಹ್ಮ್.
April, May usually we used to go on.
ಹಾ ಇಲ್ಲ, in the December monthly we used to go in the tours.
And then we used to
Okay
April May ಇದಲ್ಲಿ ಊಟಿಗೆ ಹೋಗ್ತಾ ಇದ್ವು.
ಓಕೆ.
ಅಲ್ಲಿ ಒಂದು ಪ್ಯಾಲೇಸ್ ಇತ್ತು, ಅಲ್ಲಿ ಹೋಗಿ ಬಹಳ ಎಂಜಾಯ್ ಮಾಡ್ತಾ ಇದ್ವು.
ಹ್ಮ್.
ಬ್ಯೂಟಿಫುಲ್ ಅಲ್ಲಿ ಎಲ್ಲಾ ಕಡೆನೂ ಇದ್ ಮಾಡ್ಕೊಂಡು.
ಓಕೆ.
Ooty was a nice place ಅವಾಗ.
hmm hmm. ಓಕೆ. ಆಮೇಲೆ ನಿಮ್ಮ ತಂದೆಯವ್ರು ತುಂಬಾ ಸ್ಟ್ರಿಕ್ಟ್ ಅಂತ ಹೇಳಿದ್ರಿ, ಡಿಸಿಪ್ಲಿನ್ ಆಗಿ ಬೆಳೆಸಿದ್ರು ಅಂತ ಹೇಳಿದ್ರಿ.
ಇಲ್ಲ, ಸ್ಟ್ರಿಕ್ಟ್ ಅಲ್ಲ, ಸ್ಟ್ರಿಕ್ಟ್ ಅಲ್ಲ, ಶಿಸ್ತು.
ಅದೇ ಆ ಶಿಸ್ತು ಇರ್ಬೇಕು ಎಲ್ಲಾ ತಂದೆ. ಹೌದು.
ಸ್ಟ್ರಿಕ್ಟ್ ಅಂತ ಹೇಳಕ್ಕಾಗಲ್ಲ, ಅವರು ಡಿಸಿಪ್ಲಿನೇರಿಯನ್ ಅಷ್ಟೇ.
ಹ್ಮ್. ಹ್ಮ್ ಹ್ಮ್.
ನಮ್ ತಾಯಿಯೂ ಅಷ್ಟೇ.
ಹ್ಮ್.
ನಮ್ ತಂದೆ ಮೋರ್ ಲೀನಿಯಂಟ್ ಅವರು.
actually the daddy was very lenient.
ಹಾ ಹ್ಮ್ ಅವ್ರು more lenient, mother more discipline ಇರ್ಬೇಕು.
Okay okay. ಹ್ಮ್.
ಅದ್ correct, because you have to.
ಹಾಗೆ ಇರ್ಬೇಕಲ್ವಾ?
ಹೌದು ಹೌದು.
ಆಮೇಲೆ ಈಗ ತಂದೆಯವರಿಂದ ನೀವು ಏನಾದ್ರೂ ಒಂದು ಸಣ್ಣ ಪುಟ್ಟ ವಿಷಯಕ್ಕೆ ಓದೋದಾಗಿರ್ಬೋದು ಅಥವಾ ಸಣ್ಣ ಪುಟ್ಟ ಆ, ಕೀಟ್ಲೆಗಳ ಅಂತ ಆಗಿರ್ಬೋದು, ಈ ವಿಚಾರಕ್ಕೆ ಏನಾದ್ರೂ ಬೈದಂತ ಎಕ್ಸಾಂಪಲ್ಸ್ ಇದೆಯಾ?
ಇಲ್ಲ ಇಲ್ಲ, ಅವ್ರು ಬೈತಾ ಇರ್ಲಿಲ್ಲ ನಮ್ ತಂದೆ. ಸೊ ನಮ್ ತಾಯಿ ಏನಿದ್ರು ಅವರೇ ಎಲ್ಲ ಚೆಕ್ ಮಾಡೋರು, ತಪ್ಪು ಮಾಡಿದ್ರೆ ಇದು ಅದೆಲ್ಲ ನಮ್ ತಾಯಿ. ನಮ್ ತಂದೆ ಏನ್ ಹೇಳ್ತಿರ್ಲಿಲ್ಲ ಅಷ್ಟು.
ಇನ್ನು ಆ Dasara ಈಗಾಗ್ಲೇ ಶುರು ಆಗ್ತಾ ಇದೆ ಇನ್ನೇನ್ ಸ್ವಲ್ಪ ದಿನ. ಸೊ ಇಡೀ ರಾಜ್ಯನೇ ಒಂದ್ ರೀತಿ ಸಂಭ್ರಮದಿಂದ ಆ ಸೆಲೆಬ್ರೇಟ್ ಮಾಡುವಂತಹ Dasara ಅದು. ಸೊ ನಿಮ್ಮ ಹಾಗೆ Dasara ವಿಚಾರದ ಬಗ್ಗೆ ಮಾತಾಡೋದಾದ್ರೆ, ಪ್ರತಿ ವರ್ಷದ ಮದ್ವೆ ಆಗಿ ಬಂದ ಮೇಲೆ ಪ್ರತಿ ವರ್ಷ Dasara ಗೆ ಅಂತ ಹೋಗಿ ಹೋಗ್ತೀರಾ?
ಹೋಗೇ ಹೋಗ್ತಾ, ಮದ್ವೆ ಆಗಿ ನಾವ್ ಹೋಗ್ತಾ ಇದ್ವು. ನಮ್ ಬ್ರದರ್ ಇದ್ರಲ್ಲ ಶ್ರೀಕಂಠ ನರಸಿಂಹರಾಜ್ ಒಡೆಯರ್, ಅವಾಗ ಅವ್ರು ಇರುವವರೆಗೂ ನಾವ್ ಎಲ್ಲಾ Dasara ನು ಒಂದು ಮಿಸ್ ಮಾಡ್ಕೊಳ್ದೆ ಹೋಗ್ತಾ ಇದ್ವು.
ಹೋದು.
ಆಮೇಲೆ ಚೇಂಜಸ್ ಇನ್ ಲೈಫ್ ಅಂದ್ರೆ ಅವ್ರು ಸ್ವಲ್ಪ ಅಡಾಪ್ಶನ್ ಆಯ್ತು,ಬೇರೆಯವ್ರು ಬಂದ್ರು, ಸೊ ಚೇಂಜ್ ಆಗೇ ಆಗತ್ತಲ್ಲ, ರಿಲೇಶನ್ಶಿಪ್ಸ್ ಆಲ್ಸೋ ಚೇಂಜ್. ಸೊ ಸ್ವಲ್ಪ ಕಡಿಮೆ ಆಯ್ತು ಹೋಗೋದು.
ಅಂದ್ರೆ Dasara ಕ್ ಹೋಗೋದು ಮಾತ್ರ ಕಮ್ಮಿ ಆಯ್ತಾ ಅಂತ ಬೇರೆ ಟೈಮಲ್ಲೂ ಹೋಗಿ ಬಂದು ಮಾಡ್ತಾ ಇರ್ತೀರಾ?
ಆ ನಾನ್ ಹೋಗಿ ಬಂದು ಮಾಡ್ತಾ ಇರ್ತೀನಿ ಮೈಸೂರ್ಗೆ.
Okay okay okay
ಅದ ಹಾ ಹಾ
I just go there and come, but ಅವ್ರ ಜೊತೆಲಿ
okay
ನಾನು
ಪ್ಯಾಲೇಸ್ ಅಲ್ಲಿ ಏನಿರಲ್ಲ.
ಓಕೆ
ನಾವ್ ಹೋಗಿ ಬಂದು ಮೈಸೂರ್ಗೆ ಹೋಗೋದು.
I stay with my sister in law in
okay
ಹಾ
Nazarabad.
ಒಂದ್ ವಿಸಿಟ್ ಅಂತ ಹೋಗಿ ಮಾತಾಡಿಸ್ಕೊಂಡು ಬರ್ತೀರಾ?
ಸುಮ್ಮನೆ ಹೋಗಿರ್ತೀನಿ.
ಹ್ಮ್ ಅಷ್ಟೇ.
ಓಕೆ ಓಕೆ ಇನ್ನು ನೀ
ಈಗ ಲೈಕ್ ಮೈಸೂರ್ ರೇಸ್ ಕ್ಲಬ್ ಅಲ್ಲಿ ಏನೋ ಕಪ್ ಕೊಡ್ಬೇಕಾದ್ರೆ ನಮ್ಮ ಫಾದರ್ದು, ಗ್ರ್ಯಾಂಡ್ ಫಾದರು ಅವ್ರದ್ದೆಲ್ಲ, then they invite us.
ಹ್ಮ್ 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 ಹ್ಮ್
ಅವಾಗ ಹೋಗಿ ಕೊಟ್ಬಿಟ್ಟು ವಾಪಸ್ ಬರ್ತೀವಿ. ವಿಸಿಟ್ ಇದ್ದೇ ಇದೆ.
ಓಕೆ ಇನ್ನು ಅದೇ ನಿಮ್ಮ ಆ ದಿನಗಳ Dasara ಹಾಗೆ ಈ ದಿನಗಳ Dasara ಬಗ್ಗೆ ಮಾತಾಡೋದಾದ್ರೆ ತುಂಬಾ ಚೇಂಜಸ್ ಅಂತೂ ಆಗ್ತಾ ಇರುತ್ತೆ ಕಾಲ ಕಾಲಕ್ಕೆ.
ಹೌದು, ವ್ಯತ್ಯಾಸ ಅದೆಲ್ಲ ಕಂಪ್ಯಾರಿಸನ್ ಇಲ್ಲ, ವ್ಯತ್ಯಾಸ ಬಹಳ.
ಈ ವ್ಯತ್ಯಾಸಕ್ಕೆ ಅಂದ್ರೆ ಅಕ್ಸೆಪ್ಟೇಬಲ್ ಈ ವ್ಯತ್ಯಾಸ ಅಥವಾ ಹೀಗಾಗ್ಬಾರ್ದಿತ್ತು, ಹೀಗಾಗ್ಬೇಕಿತ್ತು, ಆ ತರದ್ ಏನಾದ್ರು ಇದೆಯಾ?
ನೋಡಿ, ಲೈಫಲ್ಲಿ ನಾವೇನು ಎಕ್ಸ್ ಎಕ್ಸ್ಪೆಕ್ಟ್ ಮಾಡಕ್ಕಾಗಲ್ಲ. What comes your way you have to accept it ಅಷ್ಟೇ.
Accept it.
ಆ ತರ ಅದೊಂಥರ ವೈಭವ, ಆ ವೈಭವ ಬರೋದೇ ಇಲ್ಲ. ಆ Dasara ಹಳೆ ಇದು ಅದೆಲ್ಲ ಅದ್ ಹೇಗ್ ನಡ್ಸ್ತಾ ಇದ್ರು ಅಂತ ನನ್ಗೆ ಒಂದೊಂದ್ಸಲ ಈಗ ಅನ್ಸ್ತದೆ. ವಿದೌಟ್ ಎನಿ ಮೊಬೈಲ್ ಇಲ್ಲ, ವಾಕಿ ಟಾಕಿ ಇಲ್ಲ, ಬಟ್ ಎವ್ರಿಥಿಂಗ್ ಪರ್ಫೆಕ್ಟ್. ಅಂದ್ರೆ ಒಳ್ಳೆ ಕ್ಲಾಕ್ ವಾಕ್ ಇಲ್ಲ, they didn't have walkie talkie, clock work ತರ ಎಲ್ಲ ನಡೆಯೋದು.
ಅಲ್ಲ, ವಾಕಿ ಟಾಕಿ ಇತ್ತಲ್ಲ,
ಹ್ಮ್ ಬಹಳ ಚೆನ್ನಾಗ್ ಮಾಡೋರು.
ಬಟ್ ಅವ್ರಿಗೆ ಗೊತ್ತಿತ್ತು ಏನೇನ್ ಮಾಡ್ಬೇಕು ಅಂತ.
ಹಾ, ಏನೇನ್ ಮಾಡ್ಬೇಕು ಅಂತ.
The staff ಎಲ್ಲ ವೆಲ್ ಟ್ರೈನ್ಡ್.
ಹಾ ಹೌದು.
Dasara ಆ, ದಿನಗಳಲ್ಲಿ ನೀವೇನ್ ಮಾಡ್ತಿದ್ರಿ ಅಂದ್ರೆ ತಂದೆಯಿಂದ ಏನಾದ್ರೂ ಕೆಲವೊಂದು ಜವಾಬ್ದಾರಿಗಳೇನಾದ್ರೂ ನಿಮ್ ಮೇಲೆ ಬೀಳ್ತಾ ಇತ್ತಾ ಹೇಗೆ?
ಇಲ್ಲ,
ಇಲ್ಲ, ನಾವು ಗೆಸ್ಟ್ ಎಲ್ಲ ಬರ್ತಾ ಇದ್ರಲ್ಲ, ನಮ್ ಮನೆಯವರೆಲ್ಲ ಬರೋರು, ಅವ್ರನ್ನ ನೋಡ್ಕೋತಾ ಇದ್ವು. ಆಮೇಲೆ ಇನ್ನೊಂದು ಆ ಇದು ಎಂಟರ್ಟೈನ್ಮೆಂಟ್ ಬಹಳ ಇರ್ತಾ ಇತ್ತು Dasara ಲಿ. That use to ಅದಕ್ಕೆಲ್ಲ ನಾವು ಬಹಳ ಇದ್ ಆಸೆ ಪಡ್ತಾ ಇದ್ವಿ, ಎಂಜಾಯ್ಡ್ it.
ಎಂಜಾಯ್.
ಯಾಕೆಂದ್ರೆ ಹಾರ್ಸ್ ಶೋ, ಆಮೇಲೆ ಮಿಲಿಟ್ರಿದು ಶೋ ಇತ್ತು, ಎಲ್ಲ ಇತ್ತು, ನಡೆಸ್ತಾ ಇದ್ರು, ಬಹಳ ಚೆನ್ನಾಗ್ ನಡೆಸೋರು.
ಅಲ್ಲೇ ಮಿಲಿಟರಿ ಶೋ ಅದು ಇದೆಲ್ಲ ನಡೆಸ್ತಾ ಇದ್ರು.
ಈಗ ನಿಮ್ಗೆ ಎಷ್ಟು ಜನ ಮಕ್ಳಿದಾರೆ ಮೇಡಮ್?
ನನ್ಗೆ ಮೂರ್ ಜನ ಮಕ್ಳು.
ಅವ್ರ ಏನ್ ಮಾಡ್ತಿರೋದು?
ನನ್ ಮಗ ನನ್ ಜೊತೆಗಿದ್ದಾನೆ, ನೋಡ್ ಎಲ್ಲ ನಮ್ ಇದು ಎಲ್ಲ ನೋಡ್ಕೋತಾ ಇದ್ದಾನೆ.
ಓಕೆ.
ನಮ್ ಹೆಣ್ಮಕ್ಳು ಡೆಲ್ಲಿಲಿ ಇದ್ದಾರೆ. ನನ್ಗೆ ಟ್ವಿನ್ಸ್, ಅವರಿಬ್ರು ಡೆಲ್ಲಿಲಿ ಇದ್ದಾರೆ.
ಓ ಸೂಪರ್. ಓಕೆ, ಮದ್ವೆ ಆಗಿದ್ಯಾ ಅವ್ರಿಗೆ?
ಆ ಎಲ್ರಿಗೂ ಮದ್ವೆ ಆಗಿದೆ.
Okay okay
ನನ್ ಗ್ರ್ಯಾಂಡ್ ಡಾಟರ್ಸ್, ನಮ್ ಮಗನ್ ಮಕ್ಳು, ಅವರು ದೊಡ್ಡವರು, ಅವ್ರೀಗ ಯು ಕೆ ಲ್ ಓದ್ತಾ ಇದ್ದಾರೆ.
ಓಕೆ
ನನ್ನ ಮಗನ್ ಮಕ್ಳು ನನ್ನ ಹೆಣ್ಮಕ್ಳು ಅವ್ರಿಗಿಬ್ರಿಗೂ ಒಂದ್ ಸನ್ ಈಚ್.
ಹ್ಮ್ ಹ್ಮ್
ಅವ್ರು ಒಬ್ಬ ಡೆಲ್ಲಿಲಿ ಕೆಲಸ ಮಾಡ್ತಾ ಇದ್ದಾನೆ, ಇನ್ನೊಬ್ಬ ಲಾಯರ್ ಆಗಿದ್ದಾನೆ.
ಓಕೆ ಓಕೆ ಮೇಡಮ್, ನಿಮ್ ಮಕ್ಳು?
ನನ್ನ ಮಗ, I ಮೀನ್ ನಮ್ಮ ಡಾಟರ್ is photographer ಇದು, and she is also settled.
hmm. Okay.
Her husband is also photograph ಇದು, ಸೇಮ್ ಪ್ರೊಫೆಷನ್ ಇಬ್ರು.
Okay. ಹ್ಮ್. ಹ್ಮ್.
ಯಾವಾಗಲಾದರೂ ಆ ಬ್ಲೂಮ್ಬರ್ಗ್ ಇವರು ಕರೆದ್ರೆ ಶೂಟ್ ಮಾಡೋಕ್ಕೆ she goes and does that.
ಹ್ಮ್. Okay.
My son, of course, is with me only, settled in Bangalore. ಅದೇ ಇವ್ರು ಹೇಳ್ದಂಗೆ ನಮ್ಮ ಪ್ಯಾಲೇಸ್ ಗ್ರೌಂಡ್ ಇದೆಲ್ಲ ನೋಡ್ಕೊತಾನೆ.
ಹ್ಮ್.
And he's got a little son ಅಲ್ಲಿ ಇದ್ದಾನೆ, ಅಭಿಮನ್ಯು ಅಂತ.
ಓಕೆ ಓಕೆ ಓಕೆ.
ಸೊ ಅವನೀಗ ಮೂರು ವರ್ಷ.
ಹ್ಮ್.
So he plays.
ಈಗ ಅವರು ಅಂದ್ರೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳು Dasara ಬಗ್ಗೆ ಮಿಸ್ ಮಾಡ್ಕೊಳ್ತೀವಿ, ಹೋಗ್ಬೇಕು ಪ್ರತಿ ವರ್ಷ, ಆ ತರದ್ದೇನು ಹೇಳಲ್ವಾ ಅವ್ರಿಗೆ?
ನಮ್ಮ ಮಕ್ಳೆಲ್ಲ ಅವರು ನಮ್ಮ ಅಂಕ ಬ್ರದರ್ ಇದ್ರಲ್ಲ ಅವಾಗೆಲ್ಲ ಅವರು ಎಂಜಾಯ್ ಮಾಡ್ಕೊಂಡ್ರು.
ಹ್ಮ್.
Dasara ಪ್ಯಾಲೇಸ್ಗೆ ಬಹಳ ಕರ್ಸೋರು ನಮ್ಮ ಬ್ರದರ್.
ಹ್ಮ್.
ಅವಾಗ ಅವರೆಲ್ಲ ಹೋಗಿ ಆಲ್ ಎಂಜಾಯ್ಡ್. ಈಗ ನಮ್ಮ ಮಕ್ಳು, ನನ್ನ son is fifty plus, daughters are forty eight.
ಹ್ಮ್. hmm. Hmm hmm.
So ಅವ್ರ ಮಕ್ಳು they also have enjoyed Dasara.
Hmm hmm.
But ನಾವು ಈಗೆಲ್ಲ ಅವ್ರವ್ರ ಲೈಫ್ಸ್ ಅಲ್ಲಿ ಬ್ಯುಸಿ ಇದ್ದಾರೆ.
ಹ್ಮ್.
ನಮ್ಮ ಹೆಣ್ ಮೊಮ್ಮಕ್ಳು, ನಮ್ಮ ಮಗನ್ ಮಕ್ಳು ಯು ಕೆಲ್ ಇದ್ದಾರೆ, ಓದ್ತಾ ಇದ್ದಾರೆ ಅವರಿಬ್ರು.
ಹ್ಮ್.
ನನ್ನ ಹೆಣ್ಮಕ್ಳು ಇಬ್ರು ಗಂಡ್ ಮಕ್ಳು ಅವರೇ, ಅವರು ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್.
So they are all busy in their own life ಈಗ.
ಓಕೆ.
ಸೊ ಈಗೆಲ್ಲ ಪ್ರೊಫೆಷನ್ ಏನಾದ್ರು ಇಟ್ಕೋಬೇಕಲ್ಲ ಎಲ್ರೂ ಲೈಫ್.
ಹೌದು, ನಿಜ.
ಸೊ
ಅವ್ರವ್ರ ಲೈಫಲ್ಲಿ ಅವರು ಬ್ಯುಸಿ ಆಗ್ಬಿಟ್ಟಿರ್ತಾರೆ. ಹೌದು.
ಬರೋದಿಲ್ಲ ಅಂತೆಲ್ಲ ಬರ್ತಾ ಇರ್ತಾರೆ, ನೋಡ್ಕೊಂಡು ಹೋಗ್ತಾ ಇರ್ತಾರೆ ನಮ್ಮನ್ನೆಲ್ಲ ಬಂದ್ ಮೀಟ್ ಮಾಡ್ಕೊಂಡು.
ಹ್ಮ್. ಹ್ಮ್. ಓಕೆ. ಈಗ ನಿಮ್ಮ ಮಕ್ಕಳಾಗಿರ್ಬೋದು, ಈಗ ಮೊಮ್ಮಕ್ಳೇ ಆಗಿರ್ಬೋದು, ನಿಮ್ ಹತ್ರ ಕೇಳ್ಬೋದು, ಯಾಕಂದ್ರೆ ನೀವು ಮಹಾರಾಣಿಯರು.
ಹೌದು, ಅವ್ರು ಕೇಳ್ತಾ ಇರ್ತಾರೆ ಎಲ್ಲ Dasara.
ಅಂದ್ರೆ ಈಗ ನಾವು ಟಿವಿಲ್ ನೋಡಿರ್ತೀವಲ್ವಾ, ಆ ಮಹಾರಾಣಿಯರು ಅಂದ್ರೆ ಕೈಗೊಬ್ರು ಕಾಲ್ಗೊಬ್ರು ಆಳು, ಆ ಯಾವಾಗ್ಲೂ ಗಾಳಿ ಬೀಸ್ಕೊಂಡ್ ಪಕ್ಕ ಯಾರೋ ನಿಂತಿರ್ತಾರೆ, ಏನಾದ್ರು ಬೇಕು ಅಂದ್ರೆ ಒಂದು ಚಪ್ಪಾಳೆ ತಟ್ಟೋದು, ಯಾರಲ್ಲಿ ಅಂದ ತಕ್ಷಣ
ಹಾ ಹಾ ಹಾ
ಅಲ್ಲ, ಆ ಥರ ಅಲ್ಲ,
ಬಂದು ಕೊಡೋದು, ಈ ತರದ್ದೆಲ್ಲ ಇರ್ತಿತ್ತಾ ಹೇಗೆ ಅನ್ನೋದ್ರ ಬಗ್ಗೆ?
ಹಾ ಇಲ್ಲ, ಇರ್ತ ಆಳ್ಗಳು ಇರ್ತಾ ಇದ್ರು,
ಇಲ್ಲ, ನೋಬಡಿ ಫ್ಯಾನ್.
ಹಾ.
ಬಟ್ ಆತರ ಕೈಗೊಬ್ರು ಕಾಲ್ಗೊಬ್ರು ಯಾರು ಇರ್ಲಿಲ್ಲ.
ಓಕೆ.
ಅಂಡ್ ಇನ್ನೊಂದೇನು ಅಂದ್ರೆ ಅವರು ನಮ್ ಮದರ್ ಯೂಸ್ ಟು ಇನ್ಸಿಸ್ಟ್ ನಮ್ ನಮ್ ಕೆಲ್ಸ ನಾವ್ ಮಾಡ್ಕೋಬೇಕು ಅಂತ.
ಹ್ಮ್ ಹ್ಮ್ ಹ್ಮ್.
ಸೊ ಅದು that discipline has come. ನಮ್ಗೆ ಆತರ ಡಿಪೆಂಡೆನ್ಸಿ ಇಲ್ಲ.
ಓಕೆ.
ಏನಾರು ಯಾರು ಯಾವಾಗ ಅದು that I thank my mother for that. ಅವ್ರು ಯಾವಾಗ್ಲೂ ಒಂದ್ ಗಾದೆ ಹೇಳೋರು,
ಹ್ಮ್ ಹ್ಮ್.
ಅದೇ ನಾವು
ಹ್ಮ್.
ಆ
ಕಾಲೇಜ್ಗೆಲ್ಲ ಹೋದಾಗ we had to pay our own fees. There was no
ಈ
Okay okay.
such ಯಾರೋ ಬಂದು ಪೇ ಮಾಡ್ಕೊಂಡಿಲ್ಲ.
ಕಟ್ಟೋದು.
ಹ್ಮ್ ಹ್ಮ್ ಹ್ಮ್.
ಹ್ಮ್ ಸೊ ಅದೆಲ್ಲ
ಫೀಸ್ ಎಲ್ಲ ನಾವೇ ಹೋಗಿ ಕಟ್ತಾ ಇದ್ದೋ.
Okay.
So ಆತರ ಎಲ್ಲ ನಮ್ಗೇನು ಇದಿರ್ಲಿಲ್ಲ. We were quite ready for the modern world ಅಂತ ಹೇಳ್ಬೋದು.
<laughs> Okay okay, very nice.